ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕೊಪ್ಪಳ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯ ನಿಮಿತ್ತವಾಗಿ ಕೊಪ್ಪಳ ಜಿಲ್ಲೆಯ ಪಶ್ಚಿಮದ ಗಡಿಭಾಗ ಬೆಳಗಟ್ಟಿಯಿಂದ ಅಳವಂಡಿ ಮಾರ್ಗವಾಗಿ ಹಿರೇಸಿಂದೋಗಿ, ಚಿಕ್ಕಸಿಂದೋಗಿ, ಗಡಿಯಾರ ಕಂಬ, ಅಶೋಕ ವೃತ್ತ, ಹಾಗೇನೆ ಗಿಣಿಗೇರ, ಮುನಿರಾಬಾದ್ ಜಲಾಶಯ ಮತ್ತು ಗಣೇಶನ ಗುಡಿವರೆಗೂ ಸುಮಾರು ಐವತ್ತೈದು ಕಿಲೋಮೀಟರ್ಗಳ ಅಂತರದಲ್ಲಿ ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಸ್ವಯಂ ಸೇವಕರ ಒಂದು ಸಹಯೋಗದಲ್ಲಿ ಮಾನವ ಸರಪಳಿಯ ನಿರ್ಮಾಣ ಕಾರ್ಯ ಇಂದು ನಡೀತಾ ಇದೆ. ಕರ್ನಾಟಕದ ಉತ್ತರದ ತುದಿ.
ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ನಿಮಿತ್ತವಾಗಿ ಇಡೀ ರಾಜ್ಯಾದ್ಯಂತ ಸರ್ಕಾರದ ಆದೇಶದಂತೆ ಮಾನವ ಸರಪಳಿಯನ್ನ ನಿರ್ಮಿಸಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವ ನಿಮಿತ್ತವಾಗಿ ಎಲ್ಲಾ ನಾಗರಿಕರು, ವಿಶೇಷವಾಗಿ ವಿದ್ಯಾರ್ಥಿಗಳು ಇವತ್ತು ಸೇರಿದ್ದಾರೆ. ಅದರಂತೆ ನಮ್ಮ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಆ, ಪದವಿ ಪೂರ್ವ ಮಹಾವಿದ್ಯಾಲಯದ ಆ, ಸುಮಾರು ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸೇರಿಕೊಂಡು ಇವತ್ತು ನಾವು ಮಾನವ ಸರಪಳಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದೇವೆ. ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾಗಿ ಉಳಿದಿರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶ ಅಂದ್ರೆ ನಮ್ಮದೇ ಅಂತೇಳಿ ಭಾವಿಸ್ಕೊಂಡಿದ್ದೇವೆ. ಅದರ ಕುರಿತು ಒಂದೆರಡು ನಿಮಿಷದಲ್ಲಿ ಆ, ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಆ, ಬಾಲಪ್ಪ ತಳವಾರ್ ಅವರು ಇದ್ರ ಬಗ್ಗೆ ಒಂದೆರಡು ನಿಮಿಷ ಮಾತನಾಡಲಿದ್ದಾರೆ.
ನಿಮಿತ್ತವಾಗಿ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ಮಾನವ ಸರಪಳಿ ನಿರ್ಮಾಣ ಮಾಡ್ತಾ ಇದ್ದೇವೆ. ಅದಕ್ಕೆ ಕಾರಣ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ ದೇಶ ಮತ್ತು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಬಹಳಷ್ಟು ಯಶಸ್ವಿಯಾಗಿ ಸಾಗ್ತಾ ಇದೆ. ಅನೇಕ ಮಹನೀಯರು ಭಾರತದಲ್ಲಿ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಅದೆಲ್ಲ ಮಾತನ್ನ ಮೀರಿ ಇವತ್ತು ಪ್ರಜಾಪ್ರಭುತ್ವ ಬಹಳಷ್ಟು ಸದೃಢವಾಗಿ, ಇಷ್ಟೊಂದು ಅನಕ್ಷರತೆ ಇದ್ರೂ ಕೂಡ ಇವತ್ತೇನಾಗ್ತಾ ಇದೆ, ಪ್ರಜಾಪ್ರಭುತ್ವ ಬಹಳಷ್ಟು ಯಶಸ್ವಿಯಾಗಿ ಆ ಭಾರತದಲ್ಲಿ ಸಾಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರದ ಆದೇಶದಂತೆ ನಾವೆಲ್ಲರೂ ಕೂಡ ಇವತ್ತು ಪ್ರಜಾಪ್ರಭುತ್ವದ ಪರವಾಗಿದ್ದೇವೆ. ಪ್ರಜಾಪ್ರಭುತ್ವದ ಬಲಪಡಿಸುವಂತ ಎಲ್ಲ ಆ, ಕಾರ್ಯಗಳು ನಮ್ಮಿಂದ ಆಗ್ತಾವ ಅನ್ನೋ ಒಂದು ಭರವಸೆ ನೀಡ್ತಾ ಆ, ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.
ರಾಷ್ಟ್ರೀಯ ಒಂದು ಪ್ರಜಾಪ್ರಭುತ್ವ ದಿನಾಚರಣೆ ನಿಮಿತ್ತ ನಮ್ಮ ಆ ಮಹಾವಿದ್ಯಾಲಯದ ಪದವಿ ಪೂರ್ವ ಮಹಾವಿದ್ಯಾಲಯದ ಸಿದ್ದೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿನಿಯರು ಸಹ ಬಿಸಿಲನ್ನ ಮತ್ತು ನೀರಡಿಕೆ ದಾಹ ಆಗಿದ್ರು ಸಹ ಲೆಕ್ಕಿಸದೆ ಪ್ರಜಾಪ್ರಭುತ್ವ ಉಳಿಬೇಕನ್ನುವ ದೃಷ್ಟಿಟ್ಟುಕೊಂಡು ನಮ್ಮ ವಿದ್ಯಾರ್ಥಿಗಳು ಇವತ್ತು ಮಾನವ ಸರಪಳಿಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು. ಬಹುಶಃ ನಾವು ಭಾವಿಸಿಕೊಂಡಂತೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾದ ಆ ಪ್ರಜಾಪ್ರಭುತ್ವ ಅಂದ್ರೆ ಬಹುಶಃ ನಮ್ಮ ಭಾರತ ದೇಶದಲ್ಲಿ ಉಳಿದಿರ್ಬೇಕಂತೇಳಿ ಭಾವಿಸಿಕೊಂಡಿದ್ದೇವೆ. ಅದಕ್ಕೆ ಕಾರಣ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಚಿಸಿರ್ತಕ್ಕಂಥ ಸಂವಿಧಾನ ಇದಕ್ಕೆ ಮೂಲ ಕಾರಣವಾಗಿದೆ ಅಂತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು ನಾವು ಪ್ರಜಾಪ್ರಭುತ್ವವನ್ನ ಉಳಿಸಬೇಕಾಗಿದೆ ಅಂತಕ್ಕಂಥದ್ದು. ಬಹುಶಃ ಬೇರೆ ಬೇರೆ ದೇಶಗಳನ್ನ ನೀವು ಗಮನಿಸ್ತಾ ಇರ್ಬೋದು, ಏನೆಲ್ಲ ಗೊಂದಲಗಳು, ಅನೇಕ ದೌರ್ಜನ್ಯಗಳು, ಬೇರೆ ಬೇರೆ ಕೆಟ್ಟ ಕೆಟ್ಟ ಚಟುವಟಿಕೆಗಳು ನಡೀತಾ ಇರ್ತವೆ. ಆದ್ರೆ ನಮ್ಮ ದೇಶದಲ್ಲಿ ಮಾತ್ರ ನಾವು ಶಾಂತಿ ಪ್ರಿಯರು. ಅದಕ್ಕೆ ಮಹಾನ್ ವ್ಯಕ್ತಿಗಳು ಹೇಳಿದಂತೆ, ಕವಿ ಕುವೆಂಪು ಅವರು ಹೇಳಿದಂತೆ, ಭಾರತಾಂಬೆಯ ಜನಿಸಿ ನಿನ್ನೋಳು ಧನ್ಯನಾದನ ದೇವಿ ಅಂತ ಹೇಳುವಂತೆ, ಆ ಪ್ರಕಾರವಾಗಿ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಬಹಳ ಬಲಿಷ್ಠವಾಗಿದೆ ಅಂತಕ್ಕಂಥದ್ದು. ಅದನ್ನು ನಾವು ಸದೃಢಗೊಳಿಸುವ ನಿಟ್ಟಿನೊಳಗೆ ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸುಮಾರು ಗವಿಸಿದ್ದೇಶ್ವರ ಮತ್ತು ಮರಿಶಾಂತವೀರ ಮಹಾಸ್ವಾಮಿಗಳ ಕಾಲೇಜುಗಳ ವಿದ್ಯಾರ್ಥಿಗಳು ಸುಮಾರು ಒಂದು ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಇದರಲ್ಲಿ ಪ್ರಜಾಪ್ರಭುತ್ವ ಮಾನವ ಸರಪಳಿ ಜೋಡಿಸುವ ನಿಟ್ಟಿನಲ್ಲಿ ಸೇರಿರ್ತಕ್ಕಂಥದ್ದು. ಇದಕ್ಕೆ ನಾಗರಿಕರು ಅನೇಕ ಜನ ಇಲ್ಲಿ ಸೇರಿದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿನಿಯರು ಸಹ ಮಾನವ ಸರಪಳಿಯನ್ನು ಆ ಸೇರಿದ್ದಾರೆ ಅಂತಕ್ಕಂಥದ್ದು. ಎಲ್ಲ ಪ್ರಭುತ್ವ ಪ್ರಜಾಪ್ರಭುತ್ವ ಉಳಿಬೇಕಾಗಿದೆ ಅನ್ನುವ ನಿಟ್ಟಿನೊಳಗೆ ಇಂಥ ಪ್ರಯತ್ನವನ್ನ ಆ ಸರ್ಕಾರದ ಜೊತೆ ಸೇರಿಕೊಂಡು ನಾವೆಲ್ಲ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು.
ರೈ.
ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಆ ಕೈ ಕೈ ಹಿಡಿದುಕೊಂಡು ಮಾನವ ಸರಪಳಿಯನ್ನು ಮಾಡುವುದಂದ್ರೆ ಒಬ್ರಿಗೊಬ್ರು ಆ ನಮ್ಮ ದೇಶ ಬಹುಶಃ ಗೊತ್ತಿರ್ಬೋದು, ಬಹು ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲಾ ಧರ್ಮೀಯರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಅನೇಕ ಜಾತಿ ಧರ್ಮೀಯರು ಸಹ ನಮ್ಮ ಆ ಭಾರತದಲ್ಲಿದ್ದಾರೆ. ಅವರೆಲ್ಲರೂ ಒಟ್ಟುಗೂಡಿಕೊಂಡು ಇವತ್ತು ಆ ಕೈ ಕೈ ಹಿಡಿದುಕೊಂಡು ನಾವು ಮಾನವ ಸರಪಳಿಯನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ಮಾನವರೆಲ್ಲರೂ ಒಂದೇ ಅನ್ನೋ ಇದರ ಅರ್ಥ. ಅದು ಯಾವುದೇ ಜಾತಿ, ಕುಲ, ವರ್ಗ, ಧರ್ಮ, ಆ ಇವ್ಯಾವ ಭಾಷೆ ಯಾವುದನ್ನು ಬರುವುದಿಲ್ಲ ಅಂತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು ನಮ್ಮ ವಿದ್ಯಾರ್ಥಿನಿಯರು ಆಸಕ್ತಿಯಿಂದ ಕೈ ಕೈ ಹಿಡಿದುಕೊಂಡು ಮಾನವ ಸರಪಳಿಯನ್ನ ಇವತ್ತು ಬೋರ್ಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದಾದ್ಯಂತ ಇವತ್ತು ಮಾನವ ಸರಪಳಿಯನ್ನು ಇಡೀ ಕರ್ನಾಟಕದಾದ್ಯಂತ ಇವತ್ತು ಈ ಸರಪಳಿಯನ್ನ ನಾವು ಆ ಆಚರಣೆ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಎಲ್ಲ ಆ ವಿದ್ಯಾರ್ಥಿನಿಯರು ಆಸಕ್ತಿಯಿಂದ ಭಾಗವಹಿಸಿರ್ತಕ್ಕಂಥದ್ದು ಇಲ್ಲಿ ನೀವೆಲ್ಲ ಗಮನಿಸ್ತಾ ಇರ್ಬೋದು ಅಂತ. ಅಲ್ಲಿ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರು ನೀವು ಗಮನಿಸ್ತಾ ಇರ್ಬೋದು, ವಿದ್ಯಾರ್ಥಿನಿಯರು ಒಬ್ಬರಿಗೊಬ್ಬರು ಕೈ ಹಿಡಿದುಕೊಳ್ಳೋದು. ಆ ಕೈ ಹಿಡಿದುಕೊಳ್ಳುವುದಂದ್ರೆ ಪ್ರಕ್ರಿಯೆ ಏನಂದ್ರೆ ಇದರ ಅರ್ಥ, ಒಬ್ಬ ಭಾಷಾಧ್ಯಾಪಕನಾಗಿ ಯಾರೋ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ನೋವಿನಲ್ಲಿದ್ದಾಗ, ಯಾವುದೋ ತೊಂದರೆ ತಾಪತ್ರೆಯಲ್ಲಿದ್ದಾಗ ಅವರನ್ನ ಕೈ ಹಿಡಿದು ಮೇಲೆತ್ತುವುದಂತ ಅರ್ಥ. ಜೊತೆಗೆ ಅವರ ಎಲ್ಲಾ ಸುಖ ದುಃಖಗಳಲ್ಲಿನೂ ಸಹ ನಾವು ಭಾಗಿಯಾಗಿದ್ದುಕೊಂಡು ನಾವು ಕೈ ಹಿಡಿದು ಮೇಲಕ್ಕೆತ್ತುತ್ತೀವಿ, ಅವ್ರ ಜೊತೆಗೆ ಇರ್ತೀವಿ, ನಾವು ಅವ್ರ ಸದಾ ಜೊತೆಯಲ್ಲಿ ಇರ್ತೀವಿ ಅನ್ನುವ ವಿಚಾರ ಇಟ್ಟುಕೊಂಡು ಹೃದಯ ಹೃದಯ ಬೆಸೆಯುವ ಆ ಒಂದು ರೂಪವಾಗಿ ಇವತ್ತು ನಾವು ಬಹಿರಂಗವಾಗಿ ಒಬ್ರಿಗೊಬ್ರು ವಿದ್ಯಾರ್ಥಿನಿಯರು ಆ ಕೈ ಕೈ ಹಿಡಿದುಕೊಂಡು ನಾವು ಮಾನವ ಸರಪಳಿಯನ್ನು ಮಾಡುತ್ತಾ ನಾವು ಪ್ರಜಾಪ್ರಭುತ್ವವನ್ನ ಉಳಿಸುತ್ತೇವೆ. ಇಡೀ ಪ್ರಪಂಚದಲ್ಲಿ ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸುವ ನಿಟ್ಟಿನೊಳಗೆ ಆ ಪ್ರಯತ್ನವಾಗಿ ಇವತ್ತೊಂದು ನಮ್ಮ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿನಿಯರು, ಆ ಅಧ್ಯಾಪಕರು ಮತ್ತು ಆ ಶಿಕ್ಷಕೇತರ ಸಿಬ್ಬಂದಿಯವರು ಸೇರಿಕೊಂಡು ಇವತ್ತು ನಾವು ಮಾನವ ಸರಪಳಿಯನ್ನ ಮಾಡಿದ್ದೇವೆ. ಸುಮಾರು ಒಂದು ಐದಾರು ಕಿಲೋಮೀಟರ್ಗಳ ವರೆಗೆ ಆಗಿರ್ಬೋದು. ಟ್ಯಾಲ್ಕ ಅಂದ್ರೆ ಆ ಸುಮಾರು ಮೂರ್ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ನಮ್ಮ ಗವಿಸಿದ್ದೇಶ್ವರ ಮತ್ತು ಆ ಮರಿಶಾಂತವೀರ ಎರಡೂ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸೇರಿಕೊಂಡು ಸುಮಾರು ಐದು ಕಿಲೋಮೀಟರ್ಗಳ ವರೆಗೆ ಅಷ್ಟು ಬಹುದೊಡ್ಡ ಆ ಸಂಸ್ಥೆ ನಮ್ಮ ಶ್ರೀ ಗವಿಸಿದ್ದೇಶ್ವರ ಆ ವಿದ್ಯಾವರ್ಧಕ ಸಂಸ್ಥೆ. ಅನೇಕ ಶಾಲೆಗಳು, ಕಾಲೇಜುಗಳು, ಆ ಬಿ ಎಡ್ ಮತ್ತು ಆ ಮೆಡಿಕಲ್, ಬಿ ಎಂ ಎಸ್ ಇಂಥ ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ದೊಡ್ಡ ಸಂಸ್ಥೆ ನಮ್ಮದು. ಆ ಸಂಸ್ಥೆಯೊಳಗೆ ನಾವು ವಿದ್ಯಾರ್ಥಿಗಳು ಅಧ್ಯಯನ ಮಾಡತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಮಾನವ ಸರಪಳಿಯನ್ನ ಆ, ಇಲ್ಲಿ ಮಾಡಿರ್ತಕ್ಕಂಥದ್ದು ನೀವೆಲ್ಲ ಗಮನಿಸ್ತಾ ಇರ್ಬೋದು ಅಂತಕ್ಕಂಥ. ಆ ಈಗಾಗಲೇ ಮುಂದುವರೆದಂತೆ ಆ ಆ ಮಾನವ ಸರಪಳಿ ಆ ಇಲ್ಲಿಗೆ ಆ ವಿದ್ಯಾರ್ಥಿನಿಯರ ಆ ಒಂದು ಸಾಲು ಮುಗಿಸಿ ಇಲ್ಲಿದ್ದ ವಿದ್ಯಾರ್ಥಿಗಳು ಆ ಸೇರ್ತಾ ಇದ್ದಾರೆ. ಇಲ್ಲಿ ಆ ಶಾಲೆ ಇರಲಿ, ಕಾಲೇಜ್ ಇರಲಿ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಅಣ್ಣ ತಮ್ಮ, ಜಾತಿ ಧರ್ಮ ಭೇದ ಭಾವ ಯಾವುದೇ ಬರುವುದಿಲ್ಲ ಇಲ್ಲಿ. ಅವು ಯಾವುವು ನಮಗೆ ಲಿಂಗ ತಾರತಮ್ಯ ಬರುವುದಿಲ್ಲ ಅಂತಕ್ಕಂಥದ್ದು. ಆ ನಿಟ್ಟಿನೊಳಗೆ ವಿದ್ಯಾರ್ಥಿನಿಯರ ಸಾಲು ಮುಗಿದಾಗ ಇಲ್ಲಿದ್ದ ವಿದ್ಯಾರ್ಥಿಗಳು ಆ ಪ್ರಾರಂಭಗೊಳ್ತಾರ. ಮಾನವ ಸರಪಳಿ ಪ್ರಜಾಪ್ರಭುತ್ವ ಉಳಿಸುವ ನಿಟ್ಟಿನೊಳಗೆ ಈ ಸರಪಳಿ ಆ ನಮಗೆ ಬಹಳ ಮುಖ್ಯವಾಗಿ ಆ ಏನು ವಿದ್ಯಾರ್ಥಿಗಳು ಎಷ್ಟು ಮುಖ್ಯ, ವಿದ್ಯಾರ್ಥಿನಿಯರು ಅಷ್ಟೇ ಮುಖ್ಯ, ವಿದ್ಯಾರ್ಥಿನಿಯರು ಅಷ್ಟೇ ಮುಖ್ಯ, ವಿದ್ಯಾರ್ಥಿಗಳು ಅಷ್ಟೇ ಮುಖ್ಯ. ಎಲ್ಲರೂ ಒಟ್ಟುಗೂಡಿಸಿಕೊಂಡು ಯಾವುದೇ ಭೇದ ಭಾವ ವಿದ್ಯಾರ್ಥಿಗಳನ್ನು ಸಹ ಯಥಾ ಪ್ರಕಾರವಾಗಿ ಮಾನವ ಸರಪಳಿಯನ್ನ ನಿರ್ಮಿಸಿದ್ದಾರೆ. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಇವತ್ತು ಆ ಇಡೀ ಪ್ರಪಂಚದಲ್ಲಿ ಭಾರತೀಯ ಪ್ರಜಾಪ್ರಭುತ್ವ ಅಷ್ಟು ಬಲಿಷ್ಠವಾಗಿದೆ. ಅಂಬೇಡ್ಕರ್ ಕೊಟ್ಟಂತ ಪ್ರಜಾಪ್ರಭುತ್ವ ಸಂವಿಧಾನದ ಅದಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ. ಜೊತೆಗೆ ಮಹಿಳಾ ಅಧ್ಯಾಪಕರನ್ನು ನೀವು ಗಮನಿಸಬಹುದು. ಎಲ್ಲರೂ ಸಹ ಆ ಇವತ್ತು ಭಾಗವಹಿಸಿ ಸುಮಾರು ಐದಾರು ಕಿಲೋಮೀಟರ್ಗಳ ಗಟ್ಟಲೆ ನಮ್ಮ ವಿದ್ಯಾರ್ಥಿಗಳು ಆ ಮಾನವ ಸರಪಳಿಯನ್ನ ಜೋಡಿಸಿ ಆ ನಿಂತುಕೊಂಡಿದ್ದಿರ್ತಕ್ಕಂಥದ್ದು ನೀವೆಲ್ಲ ಗಮನಿಸಬಹುದು. ಇಲ್ಲಿ ಇದೆ ಹೋಗೋದಕ್ಕಾಗಿ ಸ್ವಲ್ಪ ಈ ರೀತಿಯಾಗಿ ಮಾನವ ಸರಪಳಿ ಹಾಗೆ ಮುಂದುವರಿತದೆ. ಹಿಂದೆ ಹಾಗೆ ಗಮನಿಸಿದಂತೆ ಅದು ಯಾವುದೇ ರೀತಿಯ ಇನ್ನೊಬ್ಬರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗಿರಬಾರ್ದು. ಹಾಗೆ ತೊಂದರೆ ಆಗದಂತೆ ನಾವು ಬರೋರು ಹೋಗೋರಿಗೆ ರಸ್ತೆ ಕೊಟ್ಟರು ಸಹ ಮಾನವ ಸರಪಳಿಯನ್ನ ಆ ಇವತ್ತು ನಾವು ಹತ್ತು ಗಂಟೆಯವರೆಗೆ ಹತ್ತು ಗಂಟೆಗೆ ಎಲ್ಲ ಕಾರ್ಯಕ್ರಮ ಮುಗಿತಾ ಇದೆ. ಈ ರೀತಿ ಸರಪಳಿಯನ್ನ ನೀವು ಗಮನಿಸ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಹಾಗೆ ಟೈಮ್ ತನಕ ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಇಡೀ ಕಾರ್ಯಕ್ರಮ ಅಲ್ಲಿ Koppal ಅಶೋಕ ವೃತ್ತದಲ್ಲಿ ಅದು ಬಹಿರಂಗ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಂದ ಪ್ರಾರಂಭ ಅಲ್ಲಿಂದ ಪ್ರಾರಂಭ ಇಡೀ ಆ ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಸಹ ನಮಗೆ ರಕ್ಷಣೆ.